ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಆಷಾಢ ಮಾಸದ ಸಂಕಷ್ಟಹರ ಗಣಪತಿ ಕಥೆಯನ್ನು ಕೇಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸಂಕಷ್ಟಹರ ಚತುರ್ಥಿ ಕಥೆಯನ್ನು ಓದುವಾಗ ಪೂರ್ವ ಕಥೆಯನ್ನು ಓದಿದ ನಂತರ ಆಯಾ ತಿಂಗಳ ಕಥೆಯನ್ನು ಓದಬೇಕಾಗುತ್ತೆ. ಮೊದಲಿಗೆ ಚಿಕ್ಕದಾಗಿ ಪೂರ್ವಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೆ ಋಷಿಗಳು ನೈಮಿಷಾರಣ್ಯದಲ್ಲಿ ಜ್ಞಾನಸತ್ರವನ್ನು ಮಾಡ್ತಾಯಿದ್ರು. ಆಗ ಅನೇಕ ಜ್ಞಾನಿಗಳು ತಪೋಧನರು ಬಂದು ಆ ಯಜ್ಞದಲ್ಲಿ ಭಾಗವಹಿಸ್ತಾ ಇದ್ರು. ಹೀಗಿರುವಾಗ ಒಮ್ಮೆ ಋಷಿಗಳೆಲ್ಲರೂ ಸೇರಿ ಶಿವಕುಮಾರನಾದ ಸ್ಕಂದದೇವನನ್ನು ಸ್ವಾಗತಿಸಿ ಸತ್ಕಾರ ಮಾಡಿ ಲೋಕದಲ್ಲಿ ಜನರ ಸಂಕಷ್ಟವನ್ನು ಬೇಗನೆ ಪರಿಹರಿಸುವ, ಸುಖ ಸಂಪತ್ತುಗಳನ್ನು ನೀಡುವ ಉತ್ತಮವಾದ ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಷಣ್ಮುಖ, ಎಲೆ ಮುನಿಗಳೇ ಕೇಳಿ, ದ್ವಾಪರ ಯುಗದಲ್ಲಿ ಕೃಷ್ಣನು ವನವಾಸದಲ್ಲಿದ್ದಂತಹ ಪಾಂಡವರಿಗೆ ಹೇಳಿದ ಮಹಾಗಣಪತಿಯ ವ್ರತವನ್ನು ಹೇಳ್ತೀನಿ ಪ್ರಾರಂಭಿಸ್ತಾನೆ. ಪುಣ್ಯ ಪುರುಷನು ದಯಾಮಯನೂ ಆದ ಕೃಷ್ಣ ಪರಮಾತ್ಮ ಪಾಂಡವರ ಯೋಗಕ್ಷೇಮವನ್ನು ತಿಳಿಯಲು ಅರಣ್ಯಕ್ಕೆ ಬಂದಾಗ ಪಾಂಡವರು ಕೃಷ್ಣನನ್ನು ಸತ್ಕರಿಸಿ ಅರ್ಘ್ಯ ಪಾದ್ಯಾಚಮನಾದಿಗಳನ್ನು ಕೊಟ್ಟು ಉಪಚಾರ ಮಾಡಿ, ಸ್ವಾಮಿ ಭಕ್ತಜನೋದ್ಧಾರನೆ, ನಮ್ಮ ವನವಾಸದ ಸ್ಥಿತಿಯಿಂದ ವಿಮುಕ್ತಿಯನ್ನು ಕೊಡುವಂತಹ ಮನಃಶಾಂತಿಯನ್ನು ಕೊಡುವಂತಹ ವ್ರತ ಪೂಜೆ ಏನಾದರೂ ಇದ್ದರೆ ಹೇಳಿ, ನಮ್ಮಿಂದ ಆ ವ್ರತಾದಿಗಳನ್ನು ಮಾಡಿಸು ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಕೃಷ್ಣನು, ಎಲೆ ಧರ್ಮನಂದನ, ಹಿಂದೆ ಸತಿಯು ದಕ್ಷಯಜ್ಞದಲ್ಲಿ ಅವಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಮತ್ತೆ ಪಾರ್ವತಿಯಾಗಿ ಶಿವನೇ ತನ್ನ ಪತಿಯಾಗಲಿ ಎಂಬ ಸಂಕಲ್ಪದಿಂದ ಕಠಿಣ ತಪಸ್ಸನ್ನು ಮಾಡ್ತಾಳೆ. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಜಿಸಿದಂತಹ ಗಣಪತಿಯನ್ನು ಸ್ಮರಿಸಿಕೊಳ್ತಾಳೆ. ಗಣಪತಿ ತಕ್ಷಣ ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಪಾರ್ವತಿಯು ಕೂಡ, ಗಣಪತಿಯೇ, ನಾನು ಕೈಲಾಸಪತಿ ಪಶುಪತಿ ಆದ ಸದಾಶಿವನನ್ನೇ ತನ್ನ ಪತಿಯಾಗಬೇಕೆಂಬ ಸಂಕಲ್ಪದಿಂದ ತಪಸ್ಸನ್ನು ಆಚರಿಸ್ತಾ ಇದ್ದೇನೆ. ಆದರೆ ನನ್ನ ಆಸೆ ಮಾತ್ರ ಈಡೇರುತ್ತಿಲ್ಲ. ನಾರದರು ಹೇಳಿದರು, ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನು ಆಚರಿಸಿದರೆ ನನ್ನ ಮನೋಕಾಮನೆ ಈಡೇರುತ್ತದೆ ಅಂತ. ಅಂತಹ ಒಂದು ಉತ್ತಮವಾದ ವ್ರತವನ್ನು ಹೇಳು ಅಂತ ಕೇಳ್ತಾಳೆ ತಾಯಿ ಪಾರ್ವತಿ. ಆಗ ತಾಯಿಯ ಮಾತನ್ನು ಆಲಿಸಿದ ಗಣಪತಿ ಪ್ರಸನ್ನ ಚಿತ್ತನಾಗಿ, ತಾಯಿಯೇ, ಸರ್ವ ಸಂಕಷ್ಟಹರವಾದ ನನಗೇ ಸಂಬಂಧಿಸಿದ ವ್ರತವನ್ನೇ ಹೇಳುವೆನು ಕೇಳು. ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು. ಪ್ರತಿ ಮಾಸವೂ ತನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪ್ರತ್ಯೇಕ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಿದರೆ ಸಕಲ ಕಷ್ಟಗಳು ದೂರವಾಗುತ್ತೆ. ಚೌತಿ ದಿನ ಪ್ರಾತಃ ಕಾಲದಲ್ಲಿದ್ದು ನಿತ್ಯ ಕರ್ಮಗಳನ್ನು ತೀರಿಸಿ ಸಂಜೆ ಚಂದ್ರೋದಯವಾಗುವವರೆಗೂ ನಿರಾಹಾರಿಯಾಗಿದ್ದು ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಸ್ನಾನ ಹೈನಿಕಗಳನ್ನು ಪೂರೈಸಿ ವ್ರತ ಸಂಕಲ್ಪವನ್ನು ಮಾಡಬೇಕು. ಪೂಜಾ ಸಿದ್ಧತೆಯನ್ನು ಯಥಾಶಕ್ತಿ ಮಾಡಿ ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನ ಗಣಪತಿಯ ಮೂರ್ತಿಯನ್ನು ಶುದ್ಧವಾದ ನೀರನ್ನು ತುಂಬಿದ ಕಲಶದ ಪಾತ್ರೆಯ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಅನಂತರ ವಿಧಿಪೂರ್ವಕವಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾನೆ ಗಣಪತಿ. ಆಗ ಪಾರ್ವತಿ, ಎಲೆ ಗಜಮುಖನೇ, ಪ್ರತಿ ಮಾಸ ನಿನ್ನನ್ನು ಬೇರೆ ಬೇರೆ ಹೆಸರಿನಿಂದ ಪೂಜಿಸಬೇಕೆಂದು ಹೇಳಿರುವೆ. ಈ ರೀತಿ ಹಿಂದೆ ಯಾರು ಈ ವ್ರತವನ್ನು ಮಾಡಿ ಫಲವನ್ನು ಪಡೆದಿದ್ದಾರೆ ಅನ್ನೋ ಒಂದು ಕಥೆಯನ್ನು ನನಗೆ ಸವಿಸ್ತರವಾಗಿ ಹೇಳು ಅಂತ ಕೇಳ್ತಾಳೆ. ಅದಕ್ಕೆ ಮಹಾಗಣಪತಿ, ಹೇ ಜಗಜ್ಜನನಿ ಸ್ವರೂಪಳೇ, ದ್ವಾದಶ ಮಾಸ ಮತ್ತು ಅಧಿಕ ಮಾಸದ ಮಹಾತ್ಮೆಯನ್ನು ದೃಷ್ಟಾಂತದೊಂದಿಗೆ ಹೇಳ್ತೀನಿ, ಆಸಕ್ತ ಚಿತ್ತಳಾಗಿ ಕೇಳುವಂತಳಾಗು ಎಂದು ಕಥೆಯನ್ನು ಹೇಳಲು ಆರಂಭಿಸಿದನು ಅನ್ನುವಲ್ಲಿಗೆ ಸಂಕಷ್ಟಹರ ಚತುರ್ಥಿ ಮಹಾತ್ಮೆಯ ಪೂರ್ವಕತೆ ಸಂಪೂರ್ಣವಾಗುತ್ತೆ. ಹೀಗೆ ಸಂಕಷ್ಟಹರ ಚತುರ್ಥಿ ಪೂರ್ವಕಥೆಯನ್ನು ಓದಿದ ನಂತರ ಆಯಾ ತಿಂಗಳ ಕಥೆಯನ್ನು ಓದಿದರೆ ಸಂಪೂರ್ಣ ಫಲ ಪ್ರಾಪ್ತವಾಗುತ್ತೆ. ಈಗ ಆಷಾಢ ಮಾಸದ ಸಂಕಷ್ಟಹರ ಗಣಪತಿ ಕಥೆಯನ್ನು ಪ್ರಾರಂಭಿಸೋಣ. ಗಣಪತಿ ಹೇಳ್ತಾನೆ, ಆಷಾಢ ಮಾಸದಲ್ಲಿ ನನ್ನನ್ನು ಗಜಾನನ ಮಹಾಗಣಪತಿ ಎಂಬ ಹೆಸರಿನಿಂದ ವಿಷ್ಣು ಪೀಠದಲ್ಲಿ ಪೂಜಿಸಬೇಕು. ನೈವೇದ್ಯಕ್ಕೆ ಕಡುಬು, ಪಾಯಸ ಮತ್ತು ಎಳ್ಳುಂಡೆಗಳನ್ನು ಇಡಬೇಕು. ಈ ಪೀಠದಲ್ಲಿ ಪೂಜಿಸಿದರೆ ಸಂತಾನವಿಲ್ಲದವರಿಗೆ ಸಂತಾನ ಪ್ರಾಪ್ತವಾಗುತ್ತೆ. ಸುಖ ಸಂತೋಷದಿಂದ ಬಾಳ್ವೆಯನ್ನು ನಡೆಸಲು ಸಾಧ್ಯವಾಗುತ್ತೆ. ಪೂರ್ವದಲ್ಲಿ ಈ ಕುರಿತಾಗಿ ಒಂದು ಪುರಾಣ ಪ್ರಸಿದ್ಧ ಕಥೆಯನ್ನು ಹೇಳುವೆನು, ಕೇಳು. ಹಿಂದೆ ದ್ವಾಪರ ಯುಗದಲ್ಲಿ ಮಹಿಷಾಂತಪುರ ಎಂಬ ನಗರವನ್ನು ಮಾರ್ಜಿತನೆಂಬ ಪ್ರತಾಪಶಾಲಿ ಮಹಾರಾಜ ಆಳ್ತಾ ಇದ್ದ. ಅರಸ ಬಹುಧರ್ಮಚಿತ್ತನಾಗಿ ಪ್ರಜೆಗಳನ್ನು ಕಾಪಾಡುತ್ತಾ ಸುಭಿಕ್ಷವಾಗಿ ರಾಜ್ಯವನ್ನು ಆಳ್ತಾ ಇದ್ರೂ ಕೂಡ ತನಗೆ ಸಂತಾನವಿಲ್ಲ ಎಂಬ ಕೊರಗು ಬಹಳ ಕಾಡ್ತಾ ಇತ್ತು. ಪಂಡಿತರು ವಿದ್ವಾಂಸರೆಲ್ಲರೂ ಮಕ್ಕಳಿಲ್ಲದ ಜನ್ಮ ವ್ಯರ್ಥ ಎಂದು ವೇದಗಳಲ್ಲಿಯೇ ಹೇಳಿದೆ ಎಂದು ಚುಚ್ಚು ಮಾತುಗಳನ್ನು ಆಡ್ತಾರೆ. ಇದರಿಂದ ಮನನೊಂದು ನೆಮ್ಮದಿಗಾಣದ ಮಾರ್ಜಿತನು ತಾನು ಯಾರಿಗೂ ಅನ್ಯಾಯ ಮಾಡಿದವನಲ್ಲ, ಅಧರ್ಮಕ್ಕೆ ತಲೆಬಾಗಿದವನೂ ಅಲ್ಲ, ಹೀಗಿದ್ದರೂ ನನಗೇಕೆ ಈ ಗತಿ ಎಂದು ಚಿಂತಾಕ್ರಾಂತನಾಗ್ತಾನೆ. ಇದೇ ದುಃಖದಲ್ಲಿ ಮಾರ್ಜಿತನು ತನ್ನ ರಾಜ ಪದವಿಯನ್ನ ತೊರೆದು ಅರಣ್ಯದಲ್ಲಿ ತಪಸ್ಸಿಗೋಸ್ಕರವಾಗಿ ಹೊರಟು ಹೋಗ್ತಾನೆ. ಮಾರ್ಗದಲ್ಲಿ ಬಹುಕಾಲದಿಂದ ತಪೋನಿಷ್ಠರಾದ ಲೋಮಶರೆಂಬ ಮಹರ್ಷಿಯನ್ನ ಕಾಣ್ತಾನೆ. ರಾಜನು ಆ ಮಹಾಮುನಿವರ್ಯರಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿ ತನ್ನ ಪರಿಸ್ಥಿತಿಯನ್ನ ತಿಳಿಸ್ತಾನೆ. ಈ ಕುರಿತಾಗಿ ಮಾಡಬೇಕಾದ ಯಾವುದಾದರೂ ಧರ್ಮೋಪದೇಶವನ್ನ ತಿಳಿಸುವಂತೆ ಋಷಿಗಳಿಗೆ ಕೇಳ್ತಾನೆ. ರಾಜನ ವೃತ್ತಾಂಶವನ್ನ ಕೇಳಿ ಮುನಿಗಳು, ರಾಜನೇ, ಸಮಸ್ತ ಕಾರ್ಯಸಿದ್ಧಿಪ್ರದವಾದ ಸಂಕಷ್ಟಹರ ಗಣಪತಿ ವ್ರತವೊಂದಿದೆ. ಅದನ್ನ ಶ್ರದ್ಧಾ ಭಕ್ತಿಯಿಂದ ನೀನು ಮಾಡಿದ್ದೇ ಆದರೆ ನಿನಗೆ ಸಂತಾನ ಭಾಗ್ಯ ಪ್ರಾಪ್ತವಾಗುತ್ತದೆ ಎಂದು ಹೇಳಿ ವ್ರತವನ್ನು ಆಚರಿಸುವ ವಿಧಾನವನ್ನೆಲ್ಲ ಹೇಳ್ತಾನೆ. ರಾಜನು ತುಂಬಿದ ಮನಸ್ಸಿನಿಂದ ತನ್ನ ರಾಜ್ಯಕ್ಕೆ ತೆರಳಿ ತನ್ನ ಪತ್ನಿಯೊಡನೆ ಚೌತಿಯಂದು ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡ್ತಾನೆ. ವ್ರತವಾಚರಿಸಿದ ಕೆಲವೇ ದಿನಗಳಲ್ಲಿ ಆತನ ಪತ್ನಿ ಗರ್ಭವತಿಯಾಗ್ತಾಳೆ. ರಾಜನು ಸಂತೋಷಭರಿತನಾಗಿ ಇಂದಿಗೆ ನನ್ನ ಜನ್ಮ ಸಾರ್ಥಕ ಎಂದುಕೊಂಡು ತನ್ನ ಬೊಕ್ಕಸದಲ್ಲಿದ್ದ ಸಮಸ್ತ ಧನ ಕನಕಗಳನ್ನು, ವಸ್ತ್ರಗಳನ್ನು ತನ್ನ ಪ್ರಜೆಗಳಿಗೆ ಕೊಡ್ತಾನೆ. ಪ್ರತಿ ತಿಂಗಳು ಕೂಡ ತಪ್ಪದೆ ವ್ರತವನ್ನು ಮುಂದುವರಿಸಿ ಹೆಂಡತಿ ಮಕ್ಕಳೊಂದಿಗೆ ಸುಖ ಸಂಸಾರವನ್ನು ಸಾಗಿಸ್ತಾನೆ ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಗಜಾನನ ಮಹಾಗಣಪತಿಯ ಆಷಾಢ ಮಾಸದ ಕಥಾಮಹಿಮೆ ಪೂರ್ಣವಾಯಿತು ಅಂತ ಗಣೇಶನು ಪಾರ್ವತಿಗೆ ಹೇಳ್ತಾನೆ. ಇದು ಆಷಾಢ ಮಾಸದಲ್ಲಿ ಹೇಳಬೇಕಾದಂತಹ ಸಂಕಷ್ಟಹರ ಗಣಪತಿಯ ಕತೆ. ಸಂಕಷ್ಟಹರ ಗಣಪತಿಯು ಸರ್ವರಿಗೂ ಸಕಲ ಸಂತೋಷ, ಐಶ್ವರ್ಯ, ಆರೋಗ್ಯ, ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.